ಸ್ಪಷ್ಟವಾಗಿ ಜೋರಾಗಿ ಹೇಳಬೇಕು. ಸಾಕ್ಷರತಾ ಪ್ರಮಾಣ ವಚನ. ಸಾಕ್ಷರತಾ ಕಾರ್ಯಕ್ರಮಗಳು ಕರ್ನಾಟಕವನ್ನು ಸಾಕ್ಷರ, ಸಮೃದ್ಧ, ಸುಸ್ಥಿರ ಮತ್ತು ಅಭಿವೃದ್ಧಿ ಹೊಂದಿದ ದೇಶವನ್ನಾಗಿ ಮಾಡುವ ಮಹತ್ವಾಕಾಂಕ್ಷೆಯ ಕಾರ್ಯಕ್ರಮಗಳು ಎಂದು ನನಗೆ ಮನವರಿಕೆ ಆಗಿದೆ. ಗ್ರಾಮೀಣ ಭಾಗದ ಪ್ರತಿಯೊಬ್ಬರ ಮನೆ ಮನಗಳನ್ನು ತಲುಪಿ ಈ ಕಾರ್ಯಕ್ರಮವು ಮಹಿಳೆಯರು ಮತ್ತು ಹಿಂದುಳಿದವರ ಶಿಕ್ಷಣಕ್ಕಾಗಿ ಒಂದು ಜನಪರ ಆಂದೋಲನವಾಗಲಿ ಎಂದು ಕಾಯ ವಾಚ ಮಾನಸದಲ್ಲಿ ಭಾಗವಹಿಸಿ ಸೇವೆ ಮಾಡುವ ಸಂಕಲ್ಪ ಮಾಡಿದ್ದೇನೆ.
ಸಂಕಲ್ಪ ಮಾಡುತ್ತೇನೆ.
ಎಲ್ಲ ಅನಕ್ಷರಸ್ಥರು
ಎಲ್ಲ ಅನಕ್ಷರಸ್ಥರು ಅಕ್ಷರ ಕಲಿತು
ಅಕ್ಷರ ಕಲಿತು ಸಾಕ್ಷರರಾಗುವ ಮೂಲಕ
ಸಾಕ್ಷರರಾಗುವ ಮೂಲಕ
ತಮ್ಮ ಕೌಶಲಗಳನ್ನು ಬೆಳೆಸಿಕೊಳ್ಳಲು ಮತ್ತು ಕಲಿಕಾ ಸಮಾಜವನ್ನು ನಿರ್ಮಿಸಲು ನಾನು ಕಲಿತ ಋಣವನ್ನು ಕಲಿಸಿ ತೀರಿಸುತ್ತೇನೆಂದು ಪ್ರಮಾಣೀಕರಿಸುತ್ತೇನೆ.
ಕೌಶಲ್ಯಗಳನ್ನು
ಜೈ ಭಾರತ್.